ಹೇಳಿ ಸರ್.
ನಿಮಗ್ ಮದ್ವೆ ಆಗಿದ್ಯಾ?
ಆಗಿದೆ ಸರ್, ರೀಸೆಂಟ್ ಆಗಿ, ಅಂದರೆ ತ್ರೀ ಮಂತ್ಸ್ ಆಗೋಯ್ತು.
ಓ, ಅಂದ್ರೆ ನಾವು ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಇವ್ರದ್ದು ಇನ್ನೂ ಆಗೇ ಇರ್ಲಿಲ್ಲ.
ಮದುವೆ ಆಗಿದೆ.
ಅದೇ
ಅದೇ.
ಗುಡ್ ಗುಡ್, ನಾವು ಸಿಕ್ಕಿದ್ದಾರೆ local boys.
Thank you. ಹ್ಞೂ Thank you. Hi hello, ನಮಸ್ಕಾರ, ನಾನು ನಿಮ್ಮ ಶ್ರೀಹರ್ಷ. ಇವತ್ತು ಜಸ್ಟ್ ಮ್ಯಾರಿಡ್ ಚಿತ್ರತಂಡ ಜೊತೆಗಿದ್ದೀವಿ. ನಮ್ಮ ಜೊತೆಗಿದ್ದಾರೆ ಶೈನ್ ಶೆಟ್ಟಿ ಅವರು. ಶೈನ್ ಶೆಟ್ಟಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much Sriharsha ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಗೆ thank you sir, thank you so much. ಹಾಗೆ ಬಹುಮುಖ ಪ್ರತಿಭೆ ಅಂತಾನೆ ಕರಿಬೋದು ನಮ್ಮ ಅಂಕಿತಾ ಅಮರ್ ಅವರು ಇದ್ದಾರೆ. ಸೊ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much, ನಿಮ್ಗೂ ಕೂಡ.
ಮ್ಯಾಮ್, ನನಗೆ ಫಸ್ಟ್ ಜಸ್ಟ್ ಮ್ಯಾರಿಡ್ ಇಂಟರ್ವ್ಯೂ ಅಂದ ತಕ್ಷಣ ತುಂಬಾನೇ ಖುಷಿ ಆಯ್ತು. ಒಂದು ತುಂಬಾ ಮಾತಾಡೋರು, ಒಂದು ಮಾತಾಡದೇ ಇರೋರು.
ಆ ಇವರು ಮಾತಾಡದೆ ಇರೋರು.
ಹಾ ಹೌದು,
ಅಯ್ಯೋ, ನೀವು ಕುತ್ಕೋಬೇಕು ಎಲ್ಲ ಇಂಟರ್ವ್ಯೂ, ಅವಾಗ ಗೊತ್ತಾಗತ್ತೆ.
ಹಾ,
ನಿಜನಾ?
ಓ, ಚೆನ್ನಾಗ್ ಮಾತಾಡ್ತಾರ ಅವರು.
ಬಟ್ ಒಂದ್ ಎರಡ್ ಮೂರು ಇಂಟರ್ವ್ಯೂಸ್ ನಾನು ನೋಡಿದೆ, ಇವಾಗ್ಲೂ ಜಾಸ್ತಿ ನೀವೇ ಮಾತಾಡ್ತಾ ಇದ್ದೀರಿ.
ಹ್ಮ್ ಅದು ಅದಂದ್ರೆ she's in the character.
Okay
ಯಜಮಾನ್ರೇ ಮಾತಾಡ್ಲಿ, ನೀವೇ ಮಾತಾಡಿಪಾ ಅಂತ ಹಂಗೆ.
ಓಕೆ
ಆಯ್ತು, ಇವಾಗ ನೋಡೋಣ ಈ ಇಂಟರ್ವ್ಯೂ ಅಲ್ಲಿ ನಾನ್ ಬರೀ ಹಿಂಗ್ ಸನ್ನೆ ಮಾಡೋದಷ್ಟೇ, ಅವ್ರು ಮಾತಾಡಿದ್ರೆ ಯಾಕೆ
ಅಂದ್ರೆ ಅವ್ವ ಬೇಡ, is very good at it ಅಷ್ಟೇ. ಏನಂದ್ರೆ ಈಗ ಮಾತಾಡುವಂತಹ ವೇದಿಕೆ ಇದ್ದಾಗ ಮಾತಾಡ್ತೀನಿ, ಕೇಳಿರುವಂತ ಕ್ವೆಶನ್ಸ್ಗೆ ಉತ್ತರ ಕೊಡ್ತೀನಿ.
ಅಷ್ಟೇ.
ಬಟ್ ನನ್ಗೆ ಇವರಷ್ಟು ಜೋವಿಯಲ್ ಆಗಿ ಆ ಒಂದು ಎನರ್ಜಿ ಪ್ಯಾಕೆಟ್ ಗೊತ್ತಾ ಇವರು, ಅಷ್ಟು ಎನರ್ಜಿ ಒಂದ್ ಸ್ವಲ್ಪ ನಮ್ಗೂ ಧಾರೆ ಎರೆದ್ರೆ ಎನರ್ಜಿನ
ಹೌದು, ಸಿಕ್ಕಾಪಟ್ಟೆ ಸೆನ್ಸ್ ಆಫ್ ಹ್ಯೂಮರ್.
ನನ್ನ ನಾನೇ ಧಾರೆ ಎರಿತಾ ಇದ್ದೀನಿ.
ನೋಡಿ. ಇದೆಲ್ಲ ನನಗೆ ಗೊತ್ತಾಗೋದಿಲ್ಲ ಮಾತಾಡೋದಕ್ಕೆ, ಇದೆಲ್ಲ ಇವರೇ ಚೆನ್ನಾಗಿ ಮಾತಾಡೋದು.
ನಾನು ಫಸ್ಟ್ ಇಂಟರ್ವ್ಯೂಗೆ ಯಾರೆಲ್ಲ ಬರ್ತಾರೋ ಕೆಲವ್ರಿಗೆಲ್ಲ ಮಿಸ್ ಮಾಡಿದ್ದೀನಿ, ನಿಮ್ಗೆ ಮಾತ್ರ ಮಿಸ್ ಮಾಡಕ್ ಚಾನ್ಸೇ ಇಲ್ಲ.
ಓಕೆ,
ನಾನು ನಿಮಗ್ ಮದ್ವೆ ಆಗಿದ್ಯಾ?
ಹೇಳಿ ಸರ್. ಆಗಿದೆ ಸರ್, ರೀಸೆಂಟ್ ಆಗಿ, ಅಂದರೆ ತ್ರೀ ಮಂತ್ಸ್ ಆಗೋಯ್ತು.
ಹೌದಾ?
Congratulations, you just married.
Thank you, thank you.
ಹೌದು, ನೀವು ಜಸ್ಟ್ ಮ್ಯಾರಿಡ್.
ಹೌದು ಹೌದು
ಓ, ಅಂದ್ರೆ ನಾವು ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಇವ್ರದ್ದು ಇನ್ನೂ ಆಗೇ ಇರ್ಲಿಲ್ಲ.
ಮದ್ವೆ ಆಗಿರ್ಲಿಲ್ಲ.
ಹೌದು, ಹಾಗೆ ಅಂದರೆ ಮದುವೆ ಆಗಿದೆ.
ಕರೆಕ್ಟ್, ನೈಸ್. ಅದೇ
ಅದೇ.
ಗುಡ್ ಗುಡ್, ನಾವು ಸಿಕ್ಕಿದ್ದಾರೆ ಲೋಕಲ್ ಬಾಯ್ಸ್.
Thank you. ಹ್ಞೂ Thank you.
ಯಾವ ಏರಿಯಾ ನಿಮ್ದು?
Vijayanagara.
ಓ ಓಕೆ.
ಸರ್, ಇವಾಗ ಜಸ್ಟ್ ಮ್ಯಾರಿಡ್ ಅಂದ ತಕ್ಷಣ ಒಂದು ಎಲ್ರಿಗೂ ಸಿಕ್ಕಾಪಟ್ಟೆ ತಲೆಗೆ ಬಂದಿರೋದು, ಜಸ್ಟ್ ಮ್ಯಾರಿಡ್ ಆದವರು ಅಷ್ಟೇ ನೋಡ್ಬೇಕಾ, ಅಥವಾ ಮದುವೆ ಹಿಂದೆ ಆದವರು ನೋಡ್ಬೇಕಾ, ಅಥವಾ ಮದುವೆ ಆಗಿ ಐವತ್ತು ವರ್ಷ ಆದವರು ನೋಡ್ಬೇಕಾ ಅಂತ?
ಈಗ ಮದುವೆ ಆಗದೆ ಇರೋರ್ಗು ಮುಂದೊಂದ್ ದಿವಸ ಜಸ್ಟ್ ಮ್ಯಾರಿಡ್ ಆಗತ್ತೆ.
ಹೌದು,
ಇಲ್ಲ ಆಗ್ಬೇಕಾ ಬೇಡ ಅನ್ನೋರ್ಗುನು ಒಂದಿಷ್ಟು ಕುತೂಹಲ ಇರುತ್ತೆ, ಅವ್ರು ನೋಡ್ಬೋದು.
ಕರೆಕ್ಟ್ ಕರೆಕ್ಟ್,
ಆ ಜಸ್ಟ್ ಮ್ಯಾರಿಡ್ ಈಗ ಐವತ್ತು ವರ್ಷ ಅಂತ ಹೇಳಿದ್ರಿ ನೀವು, ಐವತ್ತು ಅರವತ್ತು ವರ್ಷ ಆಗಿರತ್ತೆ ಮದುವೆ ಆಗಿ ಅಂತ, ಅವ್ರಿಗೂ ಯಾವ್ದೋ ಒಂದು ಟೈಮಲ್ಲಿ ಜಸ್ಟ್ ಮ್ಯಾರಿಡ್ ಆಗಿತ್ತಲ್ವಾ?
ಹೌದು, ಕರೆಕ್ಟ್.
ಸೊ ಇದು ಆದವ್ರಿಗೂ ಹೌದು, ಆಗದೆ ಇರೋರ್ಗು ಹೌದು, ಈಗೀಗ ಆಗಿರೋರ್ಗೂ ಹೌದು.
ವೆಲ್ ಸರ್.
ಎಲ್ಲಾ ವರ್ಗದವ್ರಿಗೂ ರಿಲೇಟಬಲ್ ಆಗಿದೆ ಇದು ಜಸ್ಟ್ ಮ್ಯಾರಿಡ್.
ಯಾ ಅಂದ್ರೆ ಸೊ ಯಾರನ್ನು ಮಿಸ್ ಮಾಡೋ ತರ ಟೈಟಲ್ ಅಂದ್ರೆ ಮದ್ವೆ ಅನ್ನುವಂತ ವಿಚಾರ ಯಾವ ದೇಶ, ಯಾವ ಪ್ರಾಂತ್ಯ, ಯಾವ ಏಜ್ ಗ್ರೂಪ್ ಮಿಸ್ ಮಾಡದೇ ಇರುವಂತದ್ದು.
ಹ್ಞೂ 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 ಕರೆಕ್ಟ್.
ನೀವು ಮದ್ವೆ ಆಗಿ ಆಗದೆ ಬಟ್ ನಿಮ್ ಒಂದು ಫೇಸ್ ಆಫ್ ಲೈಫ್ ಅಲ್ಲಿ ಯಾವಾಗಪ್ಪ ಮದ್ವೆ ಅಂತ ಕೇಳೇ ಕೇಳ್ತಾರೆ.
ಹ್ಞೂ
ಸೊ ಎಲ್ಲಾರ್ಗು ಎಲ್ಲಾರ್ಗು
ಅದೇ ಇವಾಗ ನಾನೇ ಅದನ್ನ ಕೇಳ್ತಿದ್ದೀನಿ, ನಿಮ್ಮ ಮದುವೆ ಯಾವಾಗ?
ನೈಸ್. ನೋಡಿ, ನಾನು ಈ ಇಂಟರ್ವ್ಯೂ ಮುಗಿದ್ಮೇಲೆ ನಿಮ್ ಜೊತೆ ಕುತ್ಕೊಂಡು ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಬೇಕು. ನೀವು ಈಗಷ್ಟೇ ಹೊಸ ಹೊಸ ಹೊಸದಾಗಿ ಮದುವೆ ಆಗಿದ್ರೆ, ಫ್ರೆಶ್ ಆಗಿ, ಸೊ ನಿಮ್ಮ ಹತ್ರ ಒಂದಿಷ್ಟು ಇನ್ಪುಟ್ಸ್ ಗಳನ್ನ ತಗೊಂಡು ಆಮೇಲೆ ಡಿಸೈಡ್ ಮಾಡ್ತೀನಿ.
ಹೌದು ಹೌದು
ಇನ್ನು ಹುಡುಗಿ ಸಿಕ್ಕಿಲ್ಲ, ಆಮೇಲೆ ಇವಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈ ಬ್ಯುಸಿಯಲ್ಲಿ ಇದೀವಿ, ನೆಕ್ಸ್ಟ್ ಒಂದು ಸಿನಿಮಾ ಪ್ರಿಪರೇಷನ್ ಅಲ್ಲಿ ಇದೀವಿ.
ಹ್ಮ್
ಸೊ ಬಟ್ ಇದಕ್ಕೂ ಮದುವೆಗೂ ಯಾವ ರೀತಿಯ ಅಡೆತಡೆಗಳು ಸಂಬಂಧ ಇಲ್ಲ. But in the journey, in the process, ಎಲ್ಲೋ ಒಂದು ಹುಡುಗಿ ಸಿಕ್ಕಿ ಇಷ್ಟ ಆಗಿ, ಅಥವಾ ತಂದೆ ತಾಯಿ ತೋರಿಸಿದ ಹುಡುಗಿಯಲ್ಲಿ ನನಗೂ ಯಾರೋ ಇಷ್ಟ ಆಗಿ, ಆ ಹುಡುಗಿಗೂ ನಾನು ಇಷ್ಟ ಆಗಿ, ಆಮೇಲೆ ನೋಡೋಣ ಏನಂತೀರ ಅಂಕಿತಾ?
ಎಸ್,
All the very best, ಒಳ್ಳೇದಾಗ್ಲಿ.
ನಮ್ ನಿಮ್ಗೂ ಅಷ್ಟೇ.
ಅದೇ ಇವಾಗ ನೆಕ್ಸ್ಟ್ ಕ್ವಶನ್ ಅವ್ರಿಗೆ, ನಿಮ್ಮ ಮದುವೆ ಯಾವಾಗ?
ಅದೇ ಅದಕ್ಕೆ ಫಸ್ಟ್ ಹೇಳಿದೆ,
ನನ್ನ ಹತ್ರ ಹಣೆಯಲ್ಲಿ ಬರ್ದಿದ್ರೆ ಆಗುತ್ತೆ, ಯಾವಾಗ ಏನೋ ಏನೋ ಗೊತ್ತಿಲ್ಲ.
ಇದೇನಾ ಸರ್?
ಎಲ್ಲ ಕಡೆ ಬರ್ಸ್ಕೊಂಡಿದ್ರೆ ಹಣೆಯಲ್ಲಿ ಒಂದು ಕರೆಕ್ಟ್ ಆಗಿ ಬರ್ಸ್, ಇಲ್ಲೆಲ್ಲ ಇಲ್ಲಿದೆ, ಇದೆ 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 ಇದೆ
ಇದೇನಾ ಸರ್? ಓಕೆ,
ಇದ್ಯಾ?
ಇದೆ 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 ಇದೆ
ಹಾಗಾದ್ರೆ ಆಗ್ತೀನಿ ಅಂತ.
ಆಗುತ್ತೆ.
ಹೌದೌದು, ಸ್ಟ್ರಾಂಗ್ ಆಗೇ ಇದೆ.
ಇವಾಗ ತುಂಬಾ ಜನ ಹೇಳ್ತಿರ್ತಾರೆ ಮದ್ವೆ ಅಂದ ತಕ್ಷಣ ಏ ಮಗ ರೆಸ್ಪಾನ್ಸಿಬಿಲಿಟಿ ಅದು ಇದು ಅಂತ.
ಹ್ಮ್
ಸೊ ಅದನ್ನೆಲ್ಲ ಕೇಳಿದಾಗ ಸ್ಟಿಲ್ ನಿಮ್ಗೆ ಮದ್ವೆ ಆಗ್ಬೇಕು ಅಂತ ಅನ್ಸುತ್ತಾ, ಅಥವಾ ಮದ್ವೆ ಬಗ್ಗೆ ನಿಮ್ದೇ ಒಪಿನಿಯನ್ಸ್ ಇದೆನಾ ಅಂತ?
ಸಿ, ಮದ್ವೆ ಅಂತ ಮಾತ್ರ ಅಲ್ಲ, ಲೈಫಿನ ಪ್ರತಿ ಹಂತದಲ್ಲೂ there are responsibilities, right?
ಹೌದು
And what is life without without challenges?
ಅಲ್ವಾ?
ಈಗ ಪ್ರತಿಯೊಂದು ಪ್ರಾಣಿಗೂ, ಪ್ರತಿಯೊಂದು ಪಕ್ಷಿಗೂ, ಪ್ರತಿಯೊಂದು ಹ್ಯೂಮನ್ ಬೀಯಿಂಗು, ಪ್ರತಿಯೊಂದು ಮೆಟೀರಿಯಲಿಸ್ಟಿಕ್ ಐಟಮ್ಗಳಿಗೂ ಒಂದು ಪರ್ಪಸ್ ಇರುತ್ತೆ.
ಶೂರ್. ಹ್ಮ್
ಬಟ್ ಈಗ ಸುಮ್ಮನೆ ಅಂತ ಇದು ಇದೇ ಹಿಂಗೆ ನಡ್ಕೊಂಡು ಹೋಗ್ತಾ ಇರುವಂತ ಅಂದ್ರೆ, ಅಂಡ್ ತುಂಬಾ ಚೆನ್ನಾಗಿರೋ ದಾರಿ ಆಫ್ಟರ್ ಪಾಯಿಂಟ್ ಬೋರ್ ಆಗ್ಬಿಡುತ್ತೆ. ಈಗ ಈ Bengaluru to Mysuru Bengaluru to
correct ಅಂತ ಇದಾರೆ.
ಹೌದು ಹೌದು.
Mysuru four lane ಮಾಡಿದ್ಮೇಲೆ ಜರ್ನಿ ಒಂದೂವರೆ ಗಂಟೆಯಲ್ಲಿ ಮುಗಿಯುತ್ತೆ, ಹೌದು.
ಹಾಂ,
ಬಟ್ ಅದೇ ತರ ರೋಡು ಇಡೀ ಪ್ರಪಂಚದಲ್ಲಿ ಎಲ್ಲೋದ್ರೂ ಅದೇ ತರ ರೋಡ್ ಆದ್ರೆ ಏನ್ ಮಜಾ ಇದೆ? ಘಾಟ್ ಸೆಕ್ಷನ್ಗಳು ಬರಬೇಕು, ಹಳ್ಳ ದಿಣ್ಣೆಗಳಿರ್ಬೇಕು, ಟೋಲ್ ಗೇಟ್ಗಳಿರ್ಬೇಕು, ಎಲ್ಲದೂ ಇರ್ಬೇಕು. ಅದಿದ್ದಾಗ್ಲೇ ಮಾತ್ರ ಒಂದು ಎಕ್ಸೈಟ್ಮೆಂಟ್, ಎಲ್ಲೋ ಒಂದಿಷ್ಟು ಗಾಡಿಗಳು ನಿಲ್ತವೆ, ಟೀ ಬ್ರೇಕ್ಗಳು ಸಿಗ್ಬೇಕು. ಸೊ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಪ್ರತಿ ಹಂತದಲ್ಲೂ ಇರುತ್ತೆ. This is one more. Yeah, ಇಲ್ಲಿ ಈ ಈ ಜವಾಬ್ದಾರಿಯಲ್ಲಿ ಇಬ್ರು ಭಾಗಿಯಾಗಿರ್ತೀವಿ. But I think that shouldn't stop your decision for marriage.
ಆದರೆ ನನ್ನ ಪ್ರಕಾರ ಅಂದರೆ ನಾನು ಇವಾಗ ರೀಸೆಂಟಾಗಿ ಮದುವೆ ಆಗಿರೋ ಪ್ರಕಾರ ನನ್ನ ಫ್ರೆಂಡ್ಸು ಒಂದಿಷ್ಟು ಹೇಳಿದ್ರು ನನಗೆ, ಬಟ್ ಒಂಟಿಯಾಗಿ ಬದುಕೋಕ್ಕಿಂತ ಒಬ್ರಿಗಾಗಿ ಬದುಕೋದು ತುಂಬ ಬ್ಯೂಟಿಫುಲ್ ಆಗುತ್ತೆ.
ಹಾ ಓಕೆ, ಅದೇ ಅಂದ್ರೆ ಒಂದು ಎತ್ತಿನ ಗಾಡಿನ ಸಿಂಗಲ್ ಎತ್ತು ತಗೊಂಡೋದ್ರೆ ಹೆಂಗಿರುತ್ತೆ, ಜೋಡಿಯಾಗಿ ತಗೊಂಡೋದ್ರೆ ಹೆಂಗಿರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಎತ್ತಿನ ಗಾಡಿ ಅಂದ್ರೆ ನಾನು ಭಾರನ ಹೇಳ್ತಾ ಇಲ್ಲ, ಬಟ್ ಜೀವನದ ಜರ್ನಿನ ಹೇಳ್ತಾ ಇದ್ದೀನಿ. ಸೊ ಹಂಗೆ, so it's always two is better than one ಅನ್ನೋ ತರ.
ಓಕೆ, ಇವಾಗ ಸಿನಿಮಾಗೆ ಬಂದ್ಬಿಡೋಣ. ಜಸ್ಟ್ ಮ್ಯಾರಿಡ್ ಅನ್ನೋ ಒಂದು ಕತೆ ಬಂದಾಗ ಯೂಶ್ವಲಿ ಜಸ್ಟ್ ಮ್ಯಾರಿಡ್ ಅಂದರೆ ಒಂದು ಮದುವೆ ಆಗ್ತೀರಾ, ಆ ಒಂದು ಜರ್ನಿ ಇರುತ್ತೆ. ಸಿನಿಮಾನೇ ಆದ್ರೂ ನೀವೆಲ್ಲ ಸಂಪ್ರದಾಯಗಳನ್ನ ಪಾಲಿಸ್ತೀರಾ.
ಎಸ್,
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
ನೈಸ್. ಅಂದ್ರೆ
ಅದೇ ತೀರಾ
ಅವ್ರು ಖರ್ಚು ಮಾಡಿದ್ದೆಲ್ಲ ನೋಡಿ ಆ ಟೈಮ್ಗೆ ಯಾರು ಸೆಟ್ ಆಗ್ಬಿಟ್ಟಿದ್ದಾರೆ ಜೀವನದಲ್ಲಿ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇ ನಾನೇ ಅಲ್ಲಿ ಅದೇ ಮಂಟಪದಲ್ಲಿ ಮದುವೆ ಆಗ್ಬಿಡ ಆಕ್ಚುಲಿ ಮಾತಾಡಿದ್ವಿ ಆಕ್ಚುಲಿ ಮಾತಾಡಿದ್ವಿ ಅಂದ್ರೆ ಅಷ್ಟು ಚಂದ ಸೆಟಪ್ ಮಾಡಿದ್ರು ಅಂತ ಹೇಳಿದ್ರೆ, ಇನ್ ಕೇಸ್ ಇನ್ ಇನ್ಫ್ಯಾಕ್ಟ್ ಅದೇ ವೆನ್ಯೂ ಅಲ್ಲಿ ನಾವ್ ಎಲ್ಲಿ ಮದುವೆ ಮಾಡ್ಕೊಂಡ್ವಲ್ಲ, ಅದೇ ವೆನ್ಯೂ ಅಲ್ಲಿ ನನ್ನ ಕಸಿನ್ ಮದುವೆ ಕೂಡ ಆಯ್ತು.
ಓಕೆ
ಏ ನಮ್ ಮದ್ವೆನೆ ನಮ್ ಮದ್ವೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇದಕ್ಕಿಂತ ಅನ್ನೋ ತರ ಅಷ್ಟು ಚಂದ ಒಂದ್ ಪ್ರಿಪರೇಷನ್ ಆಗಿರ್ಬೋದು. ಈವನ್ ಆರ್ಟಿಸ್ಟ್ ಅಂತಾನೆ ಇರ್ಬೋದು, ಎಲ್ಲರೂ ಅವ್ರವ್ರ ಪಾತ್ರಕ್ಕೋಸ್ಕರ ರೆಡಿ ಆಗ್ತಿರ್ಬೋದು. ಬಟ್ ಎಲ್ಲ ಅವ್ರು ರೆಡಿ ಆಗೋದು ಎಷ್ಟು ಚೆನ್ನಾಗಿ ಕಾಣ್ಬೇಕು ಮದುವೆ ದಿವಸ ಅನ್ನೋದು, ಆ ಅವ್ರದ್ದೆಲ್ಲ ಎಂಥೂಸಿಯಾಸಮ್ ನೋಡಿ ನನ್ಗೆ ಏನ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ರೆಡಿ ಆದಂಗೆ ಇದಾರಲ್ಲ ಇವರೆಲ್ಲ.
excited, yes yes.
ಏ ನಾನ್ ಚೆನ್ನಾಗ್ ಕಾಣ್ತೀನಿ, ನಾನ್ ಚೆನ್ನಾಗ್ ಕಾಣ್ತೀನಿ, ಎಲ್ಲರೂ ಟಚ್ ಅಪ್ ಟಚ್ ಅಪ್, ಕೂದಲು ಸರಿ ಮಾಡ್ಕೋ ಅದು.
ಹೌದು
ಬಟ್ ನಾವಿಬ್ರು ಅಲ್ಲಿ ಮಂಟಪದಲ್ಲಿ ಕೂತ್ ಬಿಟ್ಟಿದೀವಿ, ಅವರೆಲ್ಲ ಅವ್ರ ಪಾಡಿಗೆ ಎಲ್ಲರೂ ಚೆನ್ನಾಗ್ ರೆಡಿ ಆಗ್ತಾನೆ ಇದಾರೆ. ಸೊ ನಮ್ ನಿಜವಾಗ್ಲೂ ಮದ್ವೆ ಅಂದ್ರೆ ಹೆಂಗಿರೋದು ಅದೇ ತರ. ಸೊ ಇಲ್ಲಿ ಮೂರ್ ಗಂಟೆ ಅನ್ನೋದು ಇರ್ಲಿಲ್ಲ ಬಿಟ್ರೆ, ಬಟ್ ಏನೆಲ್ಲ ಮದ್ವೆ ಮದ್ವೆ ಅಂತ ತೋರಿಸ್ಬೇಕು ಅದನ್ನೆಲ್ಲ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಈವನ್ ಆ ಫೀಲಿಂಗ್ ಕೂಡ was there, like it was very cute ಅಂತ ಅಲ್ವಾ.
but
ಮದ್ವೆ ಆದ್ಮೇಲೆ ಹುಡುಗಿನ ಮನೆ ಕರ್ಕೊಂಡು ಹೋಗೋದು ಆ ಶಾಸ್ತ್ರ ಇರ್ಲಿಲ್ಲ ಬಿಟ್ರೆ, but that was there, that genuinely ಒಂದ್ ಮದ್ವೆ ಆಗ್ತಾ ಇದೆ ಅನ್ನೋ ಫೀಲಿಂಗ್ ಅಲ್ಲೇ ಇದ್ವಿ ನಾವು.
okay
ಅಂಡ್ ಈ ಇನ್ಸ್ಟಾಗ್ರಾಮೇಬಲ್ ಮದ್ವೆ ಈಗ
yes yes
ಆ ಥರ ಇತ್ತು.
ಇನ್ಸ್ಟಾಗ್ರಾಮ್ ಈ ತರ ಇರ್ಬೇಕು, ಫೋಟೋಸ್ ಹಿಂಗ್ ಇರ್ಬೇಕು ಅನ್ನೋ ತರ ಇರುತ್ತಲ್ಲ, ನಮ್ ಮೂರ್ ಮೂರ್ ಕ್ಯಾಮ್ರಾ, ದೊಡ್ಡ ದೊಡ್ಡ ಕ್ಯಾಮ್ರಾಗಳು.
ಹೌದು, ಅದೇ
It was nice.
Actually ನೀವು ಒಂದು ಮಾತು ಹೇಳಿದ್ರಿ.
ನಿಮ್ಗೆ ನೀವ್ ಹೇಳಿ, ನೀವು ಹೇಳಿ ನಿಮ್ಗೆ ಹೆಂಗ್ ಅನ್ಸ್ತು?
ನನ್ಗೆ ಅದೇ ಇವ್ರು ಹೇಳ್ದಾಗೆ ಆ ಮೊದಲನೇ ಮದ್ವೆ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಇದ್ರ ಹಿಂದೆ ನಾವು ಸೀರಿಯಲ್ ಅಲ್ಲೂ ತುಂಬಾ ಮದ್ವೆ ಆಗಿದ್ವಿ, ಇವ್ರು ಆಗಿರ್ತಾರೆ I am sure. So ಅದು ಒಂದ್ ರೀತಿಯಾಗಿ ಸಿನಿಮಾ ಅಂತ ಬಂದಾಗ ಏನನ್ನ ಯೋಚನೆ ಮಾಡ್ತಾರೆ ಮದ್ವೆ ಅಂದ್ರೆ ಅನ್ನೋ ಒಂದು ಕುತೂಹಲ ಇತ್ತು.
ಹ್ಮ್
ಇವ್ರು ಹೇಳ್ದಾಗ ರೆಸಾರ್ಟ್ ರೆಸಾರ್ಟ್ ಅಲ್ಲ, ಅದ್ ಯಾವ್ದೋ ಒಂದು ಹೋಟೆಲ್ ತರ ಸೆಟಪ್ ಹಾಕಿದ್ದು, ಔಟ್ಡೋರ್ ಅದು ಸೆಟಪ್ ಹಾಕಿದ್ದು.
ಇದು ಔಟ್ಡೋರ್ ಔಟ್ಡೋರ್ ಅದು ಬ್ರಿಗೇಡ್.
ಓಕೆ
ಆ ಯಾರ್ಯಾರಿಗೆ ಯಾವ್ಯಾವ ರೂಮ್ ಕೀಸು ಅದು ಇದು ಅಂತೆಲ್ಲ ಅಂದ್ರೆ ಬೆಂಗಳೂರಲ್ಲೇ ಇದೀವಿ, ಬಟ್ ಯಾವ್ದೋ ಬೇರೆ ಊರಿಗೆ ಹೋಗ್ಬಿಟ್ಟು ರೂಮ್ ಕೀಸ್ ಎಲ್ಲ ಕೊಡ್ತಾರಲ್ಲ ನಿಮ್ ರೂಮ್, ಆ ತರ ಇರ್ಲಿಲ್ಲ.
ಹಾಂ
ಬೆಂಗಳೂರಲ್ಲೇ ಇದೀವಿ, ನಿಮ್ ನಿಮ್ದು ತಗೊಳ್ಳಿ, ಇಲ್ಲಿ ರೆಡಿ ಆಗ್ಬೇಕು, ಈ ಕಲರು ಅವ್ರು ಪಿಂಕ್ ಹಾಕ್ತಿದಾರೆ, ನೀವ್ ಈ ಕಲರ್ ಹಾಕ್ಬೇಕು ಅನ್ನೋದೆಲ್ಲ ಏನಿದೆ. ಇವ್ರು ಹೇಳ್ದಂಗೆ ಒಂದು ಮದ್ವೆ ವಾತಾವರಣ ಆಕ್ಚುಲಿ ಸೃಷ್ಟಿ ಆಗಿತ್ತು. ಬಟ್ ನಾನು ಶೈನ್ ಅವರು ನನ್ಗೆ ಏನ್ ನೆನ್ಪಿದೆ ಅಂತಂದ್ರೆ ತುಂಬಾ ಎಂಜಾಯ್ ಮಾಡಿದೀವಿ ಮಂಟಪದಲ್ಲಿ ಕೂತ್ಕೊಂಡು. ಒಂದ್ ಟೈಮಲ್ಲಿ ಎಲ್ಲ ಫುಲ್ ಕಾಸ್ಟ್ಯೂಮ್ ಅಲ್ಲಿ ಹಾಕಿ ಆಚೆ ಈಚೆ ಆಗೋ ಹಾಗಿರ್ಲಿಲ್ಲ, ಅಲ್ಲೇ ಕೂತಿದ್ವಿ.
ಹ್ಮ್
ಶೂಟಿಂಗ್ ಎಲ್ಲ ಆ ಕಡೆ ಆಗ್ತಿತ್ತು, ಶೂಟಿಂಗ್ ಇಲ್ಲೇನೋ ಮಾಡ್ಕೋತಿದ್ರು, ಏನೋ ಮಾಡ್ತಿದ್ರು, ನಾವ್ ಮಾತ್ರ ಇಬ್ರು ಕೂತ್ಕೊಂಡು ಮಾತಾಡ್ತಿದ್ವಿ. ಅದೊಂಥರ ಹೆಂಗಿತ್ತಂದ್ರೆ ಮದ್ವೆ ಮನೇಲಿ ಎಲ್ಲಾರು ಬಂದಿರ್ತಾರೆ, ಗಂಡು ಹೆಣ್ಣು ಕೂತ್ಕೊಂಡು ಮಾತಾಡ್ತಾರಲ್ಲ, ಅವ್ರು ನೋಡಿ ಇವ್ರು ಬಂದಿದ್ದಾರೆ ಇವ್ರು ಬಂದಿದ್ದಾರೆ ಹಿಂಗ್ ಹಿಂಗ್ ಅಂತಾರಲ್ಲ, ಆ ಫೀಲಿಂಗ್ ಇತ್ತು.
ಹೌದು. ಹ್ಮ್ ಕರೆಕ್ಟ್ ಕರೆಕ್ಟ್
ಫ್ಯಾಮಿಲಿಗಳೆಲ್ಲ ಬಿಸಿ ಇರ್ತಾರಲ್ಲ ಎಲ್ಲಾರು ಸಂಭಾಳಿಸೋದ್ರಲ್ಲಿ, ಇವ್ರು ಗಂಡು ಹೆಣ್ಣು ಅವ್ರ ಪಕ್ಕ ಯಾರೋ ಚಿಕ್ಕ ಚಿಕ್ಕ ಮಕ್ಳಿಬ್ರು ಇರ್ತಾರೆ, ಬಟ್ ಅದು ಇರ್ಲಿಲ್ಲ.
ಅಷ್ಟೇ.
ಬಟ್ ನಾವಿಬ್ರು ಶೂಟ್ ಇದ್ರಿದ್ದು ಮಾತಾಡ್ತಾ ಇರ್ತಿದ್ವಿ.
ನಾವಿಬ್ರು ಕೂತ್ಕೊಂಡು ಮಾತಾಡ್ತಿದ್ವಿ. ಹೌದು, ಚೆನ್ನಾಗಿತ್ತು.
ಇವಾಗ ಶೈನ್ ಅವರು ಒಂದು ಮಾತು ಹೇಳಿದ್ರು, ಸೆಟ್ ಹೆಂಗಿತ್ತು ಅಂದರೆ ಇವಾಗಲೇ ನಾನು ಮದುವೆ ಆಗ್ಬಿಡ್ಬೇಕು, ಅಷ್ಟು ರಿಚ್ ಆಗಿತ್ತು ಸೆಟ್ಟು ಅಂತ.
ಬಟ್ ಪ್ರಮೋಷನ್ ಅದಾದ್ಮೇಲೆ ಒಂದಿಷ್ಟು ಪ್ರೆಸ್ ಮೀಟ್ಗಳಿಗೆ ಬಂದ್ರೆ, ರೀಸೆಂಟಾಗಿ ಒಂದು ಪ್ರೆಸ್ ಮೀಟ್ ಮಾಡ್ತೀರಾ, ಅದ್ರಲ್ಲಿ ನಿಮ್ಮ ಮದರಂಗಿ ಶಾಸ್ತ್ರ ಇರುತ್ತೆ. ಅದಾದ್ಮೇಲೆ ನೀವು ಒಳಗಡೆ ಬರ್ಬೇಕಾದ್ರೆ ಮುತ್ತಿನ ಹಾರವನ್ನು ಹಾಕ್ತಾರೆ.
ಹೌದು ಹೌದು,
ಅದಾದ್ಮೇಲೆ ನಾನೊಂದು ವಿಡಿಯೋದಲ್ಲಿ ನೋಡ್ತೀನಿ, ನಿಮ್ ತಾಯಿಗೂ ಅಷ್ಟೇ ಗೌರವದಿಂದ ಒಳಗಡೆ welcome ಮಾಡ್ತಾರೆ.
ಕುಂಕುಮಕ್ಕೆ ಕೊಟ್ಟು ಕರ್ಸ್ಕೊತಾರೆ.
ಆ ಅದೇ ಮುತ್ತೈದೆಯರ ಕುಂಕುಮ ಕೊಡ್ತಾರಲ್ಲ, ಆ ಥರ ಕುಂಕುಮ ಕೊಟ್ಟು ಒಳಗಡೆ ಕರೀತಾರೆ. ಸೊ ಆ ಒಂದು ಪ್ರೊಡ್ಯೂಸರ್ ರಿಚ್ನೆಸ್ ಇದೆ ಅಲ್ಲ, ಅದು ಕಾಣಿಸ್ತಿದೆ ನಮಗೆ ಸ್ಕ್ರೀನ್ ಮೇಲೆ.
ಹೌದು ಹೌದು,
ಸೊ ಸಿನಿಮಾ ಇನ್ನೂ ಚೆನ್ನಾಗಿರ್ಬೋದು ಅಂತ ನನ್ನ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಫುಲ್ ಬಿಲ್ಡ್ ಆಗಿ ಹೋಗಿದೆ.
ಅಬ್ಸಲ್ಯೂಟ್ಲಿ. ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತಾರೆ ರೀಸೆಂಟ್ ಆಗಿ ನಡೀತಿರೋ ಪ್ರೆಸ್ ಮೀಟ್ ಬಗ್ಗೆ?
ಅದೇನಂದ್ರೆ ಇದು ಪ್ರೊಡ್ಯೂಸರ್ ಖರ್ಚು ಮಾಡ್ತಿರೋದು ಒಂದಾದ್ರೆ, ಈ ಮೈಂಡ್ ಏನಿದೆ, ಕ್ರಿಯೇಟಿವ್ ಮೈಂಡ್ ಇದೆ, ಇದೆಲ್ಲ ಬಾಬಿ ಮ್ಯಾಮ್ದು. ಈಗ್ಲೂ ಅಷ್ಟೇ, ಇವತ್ತು ಅವ್ರು ಬಂದಿಲ್ಲ. ಇನ್ ಕೇಸ್ ನೀವೆಲ್ಲ ಬಂದು ಈ ತರ ಇಂಟರ್ವ್ಯೂ ಮುಗಿಸ್ಕೊಂಡು ಹೋಗ್ತಿದ್ರೆ, ಈಗ ಹೆಂಗೆ ನಾವು ಮದ್ವೆ ಮನೇಲಿ ಒಂದ್ ಕಾಯಿ ಕೊಟ್ಬಿಟ್ಟು ಕವರ್ ಹಾಕೊಂಡು ಆತರ ನಿಮ್ಗೆ ಏನಾದ್ರು ಕೈ ಕೊಟ್ಟು ಕಳ್ಸಿರೋರು.
ಹ್ಮ್ ಓಕೆ.
ಅವರು ಏನಂತಂದ್ರೆ ಈ ತರ ಚಿಕ್ಕ ಚಿಕ್ಕ ವಿಷಯಗಳನ್ನ ಅವರು ಕಾಂಪ್ರಮೈಸ್ ಆಗೋದೇ ಇಲ್ಲ.
ಹ್ಮ್
ಇದೇ ರೀತಿ ಇರ್ಬೇಕು, ಇದೇ ರೀತಿ ನಡಿಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಪ್ರಮೋಷನ್ ಅಲ್ಲಿ ನಮಗೂ ಅದೊಂದ್ ಸ್ವಲ್ಪ ಏನಂತಾರೆ ಸರ್ಪ್ರೈಸಿಂಗ್ ಆಗೇ ಇತ್ತು.
ನಿಜ.
ಲಿಫ್ಟ್ ಇಂದ ಹೊರಗಡೆ ಬಂದ ತಕ್ಷಣ ಈಗ ಗಂಡನ ಕಡೆ ಅವ್ರಿಗೆ ಆಹಾರ ಹಾಕೋದು, ಅದನ್ನ ಹಾಕಿ welcome ಮಾಡ್ತಾ ಇದಾರೆ.
ಹೌದು,
ಆಮೇಲೆ ಮೆಹಂದಿ ಸ್ಟಾಲ್ ಎಲ್ಲ ಇಟ್ಟಿದ್ದಾರೆ ಅಂತಂದ್ರು.
ನಾನು ನೋಡಿದೆ.
ನನ್ಗೆ ತುಂಬಾ ಖುಷಿ ಆಯ್ತು. ಓಕೆ, ಒಂದ್ ಮದ್ವೆ ಅಂದ್ರೆ ಪ್ರಮೋಷನ್ಗೆ ಅಂತ ಅಥವಾ ಪ್ರೆಸ್ ಮೀಟ್ಗೆ ಅಂತ ರೆಡಿ ಮಾಡಿದ ಇನ್ವಿಟೇಷನ್ ಏನಿತ್ತು, ಮದ್ವೆ ಕಾರ್ಡ್ ತರ ಇತ್ತದು.
ಹ್ಮ್
Sahana with Surya releasing trail trailer ಅನ್ನೋ ತರ ಮದ್ವೆ ಕಾರ್ಡ್ ತರ ಇತ್ತು.
ಹ್ಮ್
ಈ ತರ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಬಾಬಿ ಮ್ಯಾಮ್ ತುಂಬಾ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇಷ್ಟ ಈ ತರ. ಆಮೇಲೆ ಅದೊಂದು ಹೆಣ್ಣಿನ ಮನ್ಸು ಅಲ್ವಾ, ಈಗ ಯಾವ್ದಾದ್ರು ಮದ್ವೆ ಅಟೆಂಡ್ ಮಾಡ್ತಿದೆ ಅಂದಾಗ ಊಟ ಮಾಡ್ಕೊಂಡು ಹೋಗಿ ಅನ್ನೋದು ಗಂಡಿನ ಒಂದು ಡೈಲಾಗ್ ಆಗಿದ್ರೆ, ಆ ಮದ್ವೆ ಗಂಡಿನ ಡೈಲಾಗ್ ಆಗಿದ್ರೆ, ಹೆಣ್ಣಿನ ಕಡೆಯವರೆಲ್ಲ ಕುಂಕುಮಕ್ಕೆ ಇಟ್ಕೊಂಡು ಹೋಗಿ ಅನ್ನೋದೇ ಒಂದು ಡೈಲಾಗ್.
ಹೌದು ಹೌದು. ಎಸ್
ಊಟ ಆಯ್ತಾ, ಊಟ ಮಾಡು. ಸೊ ಈ ಒಂದು ಮನಸ್ಥಿತಿ ನಮ್ಮ ಮ್ಯಾಮ್ಗಿದೆ. ಥ್ರೂ ಔಟ್ the movie ನಾನು ಹಿಂಗೆ ಎಂಜಾಯ್ ಮಾಡಿದೀನಿ, ಪ್ರಮೋಷನ್ ಅಷ್ಟೇ ಎಂಜಾಯ್ ಮಾಡಿದೀನಿ.
ಸರ್, ನೀವು ಹೇಳಿ ಲೈಕ್.
ಇಲ್ಲ ಅಂದ್ರೆ ಅದೇ ಡೈರೆಕ್ಟ್ರು ಅಥವಾ music composer that secondary, but she is a very nice human being.
hmm
ಅಂದ್ರೆ ಕೆಲಸ ಅಂತ ಬಂದಾಗ ಅಥವಾ ಅವ್ರ ಸುತ್ತಮುತ್ತ ಕೆಲಸ ಮಾಡ್ತಿರುವಂತ ಕಲಾವಿದರು ಅಥವಾ ಟೆಕ್ನಿಷಿಯನ್ಸ್ ಅಂತ ಬಂದಾಗ ಅವ್ರಿಗೊಂದು ಏನ್ ಮಾತು ಕೊಟ್ಟಿರ್ತಾರೆ ಅಥವಾ ಅವ್ರ ಅವ್ರ ಮೇಲೆ ಒಂದ್ ಏನ್ ಗೌರವ ಇಟ್ಕೊಂಡಿರ್ತಾರೆ ಅದನ್ನ ಯಾವತ್ತೂ ಉಳಿಸ್ಕೊಳ್ತಾರೆ. ಪ್ಲಸ್ ಈಗ ಇವ್ರು ಹೇಳ್ದಂಗೆ ಆ ಒಂದು ನನ್ನ ಸಿನಿಮಾದ ಪ್ರೆಸ್ ಮೀಟ್ ಈ ತರ ಇರ್ಬೇಕು, ನನ್ನ ಸಿನಿಮಾದ ಪ್ರೆಸ್ ಮೀಟ್ ಬಂದಂತ ಪ್ರೆಸ್ನವ್ರಿಗೆ ನಾನು ಈ ತರ ಗೌರವ ಕೊಟ್ಟು ಕಳಿಸ್ಬೇಕು, ದಟ್ ಅವ್ರಿಗೆ ಫೀಲ್ ಆಗ್ಬೇಕು, ಏಯ್ ಇದೊಂಥರ ಚೆನ್ನಾಗಿದೆ ಇವ್ರು ಮಾಡಿದ್ದು, ಯಾರು ಮಾಡಿರ್ಲಿಲ್ವಲ್ಲ ಈ ತರ ಅಂತ ಏನೋ ಒಂದು ಹೊಸದಾಗಿ ಯೋಚನೆ ಮಾಡ್ತಾರೆ. ಅದು ಚಿಕ್ಕದಾಗೇ ಇರ್ಬೋದು, ಬಟ್ ಗೆಸ್ಚರ್ ದೊಡ್ಡದಾಗಿರುತ್ತೆ.
ನಿಜ.
ಸೊ ಆ ತರ ತುಂಬಾ ವಿಚಾರಗಳನ್ನ ಈವನ್ ಸಿನಿಮಾದ ಒಳಗಡೆನೂ ಕೂಡ ಬಹಳಷ್ಟು ವಿಚಾರ ಆ ತರ ಪ್ಲಾನ್ ಮಾಡಿದ್ದಾರೆ. ಪ್ಲಸ್ ಈವನ್ ನಮ್ಗೆ ನಮ್ಮನ್ನೆಲ್ಲ ಅಪ್ರೋಚ್ ಮಾಡಿದಾಗ್ಲೂ ಕೂಡ, ಕಲಾವಿದರನ್ನ ಅಪ್ರೋಚ್ ಮಾಡಿದಾಗ್ಲೂ ಕೂಡ ಏನೇನೋ ಒಂದ್ ಒಂದೊಂದಿಷ್ಟು ಇವ್ರು ಯಾವಾಗ್ಲೂ ಹೇಳ್ತಾರೆ, ಬ- ಬಾಬಿ ಮೇಡಮ್ ಏನಾದ್ರೂ ಒಂದು ಕರೆದ್ರೆ ಖಾಲಿ ಕೈಯಲ್ಲಿ ನಮ್ಮನ್ನ ಕಳ್ಸೋದೇ ಇಲ್ಲ ಅಂತ.
ಪ್ರಾಪರ್ಟೀಸ್ ವಿಷಯ ಕೂಡ.
ಹಾ.
ಆ- ಆತರ ಇನ್ಫ್ಯಾಕ್ಟ್ ಈಗ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದು ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ನಾನು ಆಬ್ವಿಯಸ್ ನಮ್ಮ ತಾಯಿನ ಕರ್ಕೊಂಡು ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದೇ ಬರ್ತೀನಿ. ಬಟ್ ಮೇಡಮ್ ಖುದ್ದಾಗಿ ಬಂದು ಆ, ನೀವು ಸಿನಿಮಾಗ್ ಬರ್ಬೇಕು ಅಂತ ಕರೆದು ಹೋಗಿದ್ದಾರೆ. ಅಂದ್ರೆ ಮದ್ವೆ ಕರೆದಂಗೆನೆ ಆ ಮನೆಗ್ ಬಂದು ನಮ್ಮ ತಾಯಿನೆಲ್ಲ ಕರೆದು ಹೋಗಿದ್ದಾರೆ.
ಬ್ಯೂಟಿಫುಲ್.
ಸೊ ಸಮಥಿಂಗ್ ಅವ್ರಿಗೆ ಕಾನ್ಸ್ಟೆಂಟ್ಲಿ ಶೀಸ್ ಒಂದು ಎಫರ್ಟ್ ಇದೆ, I have to do something more to reach more people ಅಂತ. So I I truly honestly feel genuinely I wish ಅವ್ರು ಏನ್ ಆಸೆನ ಇಟ್ಕೊಂಡು ಈ ಸಿನಿಮಾನ ಮಾಡ್ತಾ ಇದಾರೋ ಅದು ರೀಚ್ ಆಗ್ಲಿ ಅಂತ.
ಸೂಪರ್. ಇವಾಗ ಲೈಕ್ ಆ ಒಂದು ಪ್ರೆಸ್ ಮೀಟ್ ಅಲ್ಲಿ ಮೇಡಮ್ ಸ್ಟೇಜ್ ಮೇಲೆ ಇರ್ತಾರೆ, ಅವಾಗ ಇವ್ರ ತಂದೆ ಒಂದಿಷ್ಟು ಫೋಟೋಗಳನ್ನ ಕ್ಲಿಕ್ ಮಾಡ್ತಿರ್ತಾರೆ. ಅವನು ಯೂಶುವಲಿ ನಮ್ಮ ಚಾನಲ್ ಎಲ್ಲ ಹಾಕಿರ್ತೀವಿ, ನೀವು ನೋಡಿರ್ತೀರಾ. ಸೊ ಆ ಒಂದು ಸೆಕೆಂಡ್ಗೆ ಅಂಕಿತಾ ಮೇಡಮ್ಗೆ ಹೇಗೆ ಅನಿಸ್ತು ಅಂತ ತಂದೆ ಫೋಟೋ ಕ್ಲಿಕ್ ಮಾಡೋದು?
ಎಸ್ ಎಸ್
ಅಲ್ಲ, ಏನ್ ಗೊತ್ತಾ, ಆ ದೃಶ್ಯನ ನಾನು ಈಗಲ್ಲ, ನಾನು ಚಿಕ್ಕವಳಿದ್ದಾಗ್ಲಿಂದ ನೋಡ್ಕೊಂಡ್ ಬಂದಿದ್ದೀನಿ.
ಕರೆಕ್ಟ್
ನಾಲ್ಕೈದು ವರ್ಷದ ಇದ್ದಾಗ್ಲಿಂದ ನಾನು ಸ್ಟೇಜ್ ಮೇಲೆ ಇದ್ರೆ ನಮ್ಮ ಅಪ್ಪ ಅಲ್ಲಿ ನಿಂತ್ಕೊಂಡು ಸೈಡಲ್ಲಿ ಫೋಟೋ ತೆಗಿತಿರೋದನ್ನ ನಾನು ನೋಡ್ಕೊಂಡ್ ಬಂದೀನಿ. ಬಟ್ ನಾನು ಮೀಡಿಯಾಗೆ ಎಷ್ಟೇ thanks ಹೇಳಿದ್ರು ಸಾಕಾಗೋದಿಲ್ಲ. ಯಾಕಂದ್ರೆ ನಮ್ಮಪ್ಪ ಫೋಟೋ ತೆಗಿತಿರೋದು ಯಾರು ಫೋಟೋ ತೆಗ್ದಿರ್ಲಿಲ್ಲ ಅಥವಾ ವಿಡಿಯೋ ಮಾಡಿರ್ಲಿಲ್ಲ.
ಕರೆಕ್ಟ್
ಆಮೇಲೆ ಆ ರಿಯಾಕ್ಷನ್ ನೋಡಕ್ಕಿದೆಯಲ್ಲ, ಅದ್ ನನಗ್ ಸಿಗ್ತಿರ್ಲಿಲ್ಲ. ಈಗ ನಾನು ನನ್ ಪಾಡಿಗೆ ನಾನ್ ಡಾನ್ಸ್ ಮಾಡ್ತಿರ್ತೀನಿ, ಒಂಥರ ಸೈಡಲ್ಲಿ ನಂಗೆ ಗೊತ್ತಾಗುತ್ತೆ ನಮ್ಮಪ್ಪ ನಿಂತಿದ್ದಾರೆ ಅಂತ ಅಷ್ಟೇ. ಬಟ್ ನಮ್ಮಪ್ಪ ಆಕ್ಚುಲಿ ಏನ್ ಮಾಡ್ತಿದಾರೆ, ಎಷ್ಟ್ ನಗ್ತಿದಾರೆ, ಎಷ್ಟ್ ಎಂಜಾಯ್ ಮಾಡ್ತಿದಾರೆ, ಆ ಲೆನ್ಸ್ ಅಲ್ಲಿ ಹೆಂಗ್ ಸರಿ ಮಾಡ್ಕೋತಿದಾರೆ, ಈ ವಿಷಯಗಳನ್ನೆಲ್ಲ ನನ್ಗೆ ಆ ವಿಡಿಯೋ ಇಂದ ಸಿಕ್ತು ನನ್ಗೆ. ಆಮೇಲೆ ಒಂದ್ ಡಾಕ್ಯುಮೆಂಟ್ ತರ ಇತ್ತು ನನ್ಗೆ ಲೈಫ್ ಲಾಂಗ್.
ಹೌದು.
ನಾನು ಇಲ್ಲ ನಮ್ಮಪ್ಪ ನೋಡಿ ಹಿಂಗೆ ಫೋಟೋ ತೆಗಿತಿದ್ರು, ಇಷ್ಟೇ ಎಂಜಾಯ್ ಮಾಡ್ತಿದ್ರು ಅಂತ ಹೇಳೋದಕ್ಕೆ ಒಂದು ಡಾಕ್ಯುಮೆಂಟು. ನಾನು ಎಲ್ರಿಗೂ thanks ಹೇಳ್ತೀನಿ, ಯಾರೆಲ್ಲ ಫೋಟೋ ವಿಡಿಯೋಸ್ ಮಾಡಿದ್ದಾರೆ ಎಲ್ರಿಗೂ. ನಮ್ಮ ಅಪ್ಪಂಗೂ ನಮ್ಮ ಅಪ್ಪನ ಫುಲ್ ಎಂಜಾಯ್ ಮಾಡ್ತಾ ಇದ್ರು. ನಾನು ಅಪ್ಪಂಗ್ ಅಂದೆ, ಏನಪ್ಪಾ ಫುಲ್ ನಿಂದೆ ವಿಡಿಯೋ ಓಡ್ತಾ ಇದೆ ಅಂತೇನೋ ಹಿಂಗಂತ. ಅದಕ್ಕೆ ಓ ಬಿಡಮ್ಮ ಆಯ್ತು ಅಂತ ಅಷ್ಟೇ ಅಂದ್ರು, ಇನ್ನೇನಿಲ್ಲ ಪಾಪ. ಬಟ್ ಖುಷಿ ಆಯ್ತು. ಅಪ್ಪ ಯಾವಾಗ್ಲೂ ಅಷ್ಟೇ, ಎಲ್ಲಾ ಕಾರ್ಯಕ್ರಮದಲ್ಲೂ ಅಷ್ಟೇ ಫೋಟೋ ತೆಗೆದು ಒಂದು ಆಲ್ಬಮ್ ಮಾಡಿ ಎಷ್ಟ್ ನಾನ್ ಯಾವ್ಯಾವ ಪ್ರೋಗ್ರಾಮ್ ಅಟೆಂಡ್ ಮಾಡಿದೀನಿ ಅಂತ ನನ್ಗೊಂದ್ ಲಿಸ್ಟ್ ಬೇಕಂತಂದ್ರೆ ನನ್ನ ಅಪ್ಪನ್ ಕಾಲ್ ಮಾಡ್ಬೇಕು ಅಷ್ಟೇ. ಅಂಡ್ ಇದನ್ನ ನನ್ನ ಅಪ್ಪಂಗ್ ಹೇಳಿಲ್ಲ, ಅಪ್ಪ ನೀನ್ ನಂಗೋಸ್ಕರ ಇದ್ ಮಾಡು, ಇದು ನನ್ಗೆ ಇದ್ ಬೇಕು ಲಿಸ್ಟು, ನನ್ ಫೋಟೋಸ್ ಎಲ್ಲಿ, ನಾನ್ ಯಾವತ್ತೂ ಅದನ್ನ ಮಾಡಿಲ್ಲ.
ಕರೆಕ್ಟ್.
ಇದು ಏನಂತಾರೆ, it is selflessness ಅಂತಾರಲ್ಲ, ನಾ ಬರ್ಬೇಕು, ನಿಲ್ಬೇಕು, ಅವ್ಳ ಫೋಟೋ ತೆಗಿ, ಬರೀ ನನ್ಗಷ್ಟೇ ಅಲ್ಲ, ಈಗ ಶೈನ್ ಅವ್ರ ಸ್ಟೇಜ್ ಮೇಲೆ ನಿಂತಾಗ್ಲೂ ನನ್ ಮಗನೇ ನಿಂತಿದ್ದಾನೆ ಅನ್ನೋ ಒಂದ್ ಭಾವನೆಲಿ ಫೋಟೋ ತೆಗಿತಾರಪ್ಪ. ತೆಗ್ದು ಇವ್ರು ಕಳಿಸ್ತಾರೆ. ಬಾಬಿ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ನಿಮ್ದು ಫೋಟೋ ಇದೆ ಮೇಡಮ್, ಕಳಿಸ್ತೀನಿ ನಾನ್ ನಿಮ್ಗೆ ನೋಡಿ ಅಂತ. ಇನ್ಫ್ಯಾಕ್ಟ್ ಇಬ್ಬನಿ ತಬ್ಬಿದ ಎಳೆಯಲ್ಲಿ ಮುಹೂರ್ತದಲ್ಲಿ ಏನಾಗಿತ್ತು ಅಂತಂದ್ರೆ, ಎಲ್ಲಾ ಫೋಟೋಸ್ ಇದೆ, ನಂದು ಮತ್ತೆ ಹೀರೋ ಒಟ್ಟಿಗೆ ನಿಂತಿರೋದು ಒಂದು ಫೋಟೋನೂ ಇಲ್ಲ, ಯಾರು ಕ್ಲಿಕ್ ಮಾಡಿಲ್ಲ, ನಮ್ಮಪ್ಪ ಕ್ಲಿಕ್ ಮಾಡಿದ್ದಾರೆ.
ಸೂಪರ್.
ಟೀಮು ಕಾಲ್ ಮಾಡ್ತು, ಮಾಡ್ಬಿಟ್ಟು ವಿಹಾನ್ ಮತ್ತೆ ಅಂಕಿತಾ ಅವ್ರದ್ದು ಫೋಟೋ ಇದೆ ಒಟ್ಟಿಗೆ ಅಂತ ಹಾ ಇದೆ, ನಾನು ಕಳ್ಸ್ಕೊಡ್ತೀನಿ ಅಂತ ಕಳ್ಸ್ಕೊಡ್ ಅದು ಪೇಪರಲ್ಲಿ ಬಂದಿತ್ತು.
ಸೂಪರ್.
ಅಪ್ಪಂದು ಫೋಟೋಸ್ದು ಎಲ್ಲ ಪೇಪರಲ್ಲೂ ಅಪ್ಪ ತೆಗ್ದಿರೋ ಫೋಟೋ ಬಂದಿತ್ತು. So I very lucky and fortunate ಅಷ್ಟೇ.
ಇವಾಗ ಕಲಾವಿದರ ದಂಧೆ ಇಲ್ಲ. ನನಗಂತೂ ಫಿಲ್ಮಿಲ್ಸ್ ದೇವರಾಜ್ ಸರ್, ಶ್ರುತಿ ಮೇಡಮ್ ಅದಾದ್ಮೇಲೆ ಮೊದಲನೇ ಸಾರಿ ವಾಣಿ ಹರಿಕೃಷ್ಣ ಅವರು ಮೇಕಪ್ ಹಾಕಿರೋದು, ಆ ಬಣ್ಣ ಹಾಕಿರೋದು ಸಿನಿಮಾಗೋಸ್ಕರ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಅವ್ರ ಜೊತೆ ನಟಿಸುವಾಗ?
ಇಲ್ಲ ಅಂದ್ರೆ ನಾನು ತುಂಬಾ ಸಲ ಹೇಳ್ಕೊಂಡಿದ್ದೀನಿ ಇದನ್ನ, ದಟ್ ಪ್ರತಿಯೊಬ್ಬ ಕಲಾವಿದನಿಗೂ, ಈಗ ನಂದು ಇವ್ರದಿಗೆ ಎರಡನೇ ಸಿನಿಮಾ, ನಂದು ಇದು ಮೊದಲನೇ ಸಿನಿಮಾ. ಸಿನಿಮಾ ಇಂಡಸ್ಟ್ರಿಗೆ ಅಂತ ಬಂದಾಗ ಇರುತ್ತಲ್ಲ ಒಂದು ಎಕ್ಸ್ಪೀರಿಯನ್ಸ್, ದೊಡ್ಡ ದೊಡ್ಡ ನಟರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ಲಿ.
ಹೌದು.
ಈಗ ಸುದೀಪ್ ಸರ್ ಸಿನಿಮಾದಲ್ಲೋ, ದರ್ಶನ್ ಸರ್ ಸಿನಿಮಾದಲ್ಲೋ ಅಥವಾ appu ಸರ್ ಸಿನಿಮಾದಲ್ಲೋ ನಮ್ಗೆಲ್ಲ ಅವಕಾಶ ಸಿಕ್ಕಿದಾಗ ನಮ್ಗೊಂದು ಏ ನಾವು ಅಲ್ಲಿ ಯಾವ ಪಾತ್ರ ಏನ್ ಮಾಡ್ತಾ ಇದೀವಿ, but acting right next to such artist.
ಹಾ. ಹ್ಮ್.
ಇವಾಗ ಇಮ್ಯಾಜಿನ್ ಮಾಡಿ, ಸಂಬಡಿ ಲೈಕ್ ಅಣ್ಣವರು, ಅಣ್ಣವ್ರ ಜೊತೆ ನಮ್ಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು, ಶಂಕರ್ ನಾಗ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆಲ್ಲ ಅವಕಾಶ ಸಿಕ್ತು ಅಂದ್ರೆ ನಮ್ಗೆ ಹೆಂಗ್ ಅನ್ಸಿರೋದು.
ಕರೆಕ್ಟ್ ಅಲ್ವಾ?
ಬಟ್ ಇವತ್ ನಮ್ಗೆ we are not fortunate enough ನಮ್ಗೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಇಲ್ಲ.
ನಿಜ ನಿಜ.
But look at Devaraj sir ಜೊತೆ ಅಂದ್ರೆ what a hero, what kind of actor he is been. ಒಂದೊಂದು ಲೆಗೆಸಿನ ಕ್ಯಾರಿ ಮಾಡ್ತಾರೆ. ಆ ಅಟ್ಲೀಸ್ಟ್ ಆ ಒಂದು ದಂಡು ಇತ್ತಲ್ವಾ ಆ ಟೈಮಲ್ಲಿ ದೇವರಾಜ್ ಸರ್ ಜೊತೆ ನಮ್ಗೊಂದು ಕೆಲಸ ಮಾಡೋದಕ್ಕೆ ಅವಕಾಶ. ಶ್ರುತಿ ಮ್ಯಾಮ್ ಅವ್ರ ಸಿನಿಮಾಗಳನ್ನೆಲ್ಲ ನೋಡಿ ಆ ನಾವೆಲ್ಲ ಹತ್ತಿರೋರು, ನಾವೆಲ್ಲ ನಮ್ ಕಣ್ಣಲ್ಲೆಲ್ಲ ನೀರ್ ಹಾಕ್ಸಿರುವಂತ ಕಲಾವಿದರು ಅವರೆಲ್ಲ.
ಹ್ಮ್.
ಅವ್ರ ಜೊತೆ ಎಲ್ಲ ಆಕ್ಟ್ ಮಾಡ್ಬೇಕು ನಮ್ಗೆ ಎಂತ ಒಂದು. ಸೊ ಒಂದೇ ಸಿನಿಮಾದಲ್ಲಿ ಎಲ್ಲೋ ಈ ಸಿನಿಮಾದಲ್ಲಿ ಇವ್ರ ಜೊತೆ ಕೆಲಸ ಮಾಡಿದೆ, ಆ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದೆ ಅನ್ನೋದಿರುತ್ತೆ. ಬಟ್ ಒಂದೇ ಸಿನಿಮಾದಲ್ಲಿ ಅಷ್ಟು ಜನರ ಜೊತೆ ಕೆಲಸ ಮಾಡಿದಾಗ ಅದು ಬಾಡೂಟನೇ ನೀವು ಹೇಳ್ದಂಗೆ.
ಹ್ಮ್.
ಅಂಡ್ ಒಂದು ಯೂನಿವರ್ಸಿಟಿಯಿಂದ ಹೊರಗಡೆ ಬಂದಂಗಿದು.
ಹ್ಮ್.
ಒಂದೇನೋ ಈ ಎನ್ ಎಸ್ ಡಿ ಅಂತ ನಾಟಕ ಅಂತ ಬಂದಾಗ ಎನ್ ಎಸ್ ಡಿ ಅಂತಾರಲ್ಲ, ಆ ತರದ ಒಂದು ಸ್ಕೂಲಿಂದ ಹೊರಗಡೆ ಬಂದಂಗೆ ಇವ್ರ ಜೊತೆ ಎಲ್ಲ ಕಾಲ ಕಳೆದು ಹೊರಗಡೆ ಬರೋದಂದ್ರೇನೆ ನೀವು ಕಲಿಬೇಕಾಗಿಲ್ಲ, ಅವ್ರು ನಿಮ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ, ಅವ್ರ ಸುತ್ತಮುತ್ತ ಇರೋ ಅವ್ರ ಆರ ಸಿಕ್ಕಿದ್ರೇನೆ ಸಾಕು ನಿಮ್ಗೆ ಅಲ್ವಾ?
ವೆರಿ
ಮ್ಯಾಮ್ ನೀವು ಹೇಳಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅದೇ ಸುಮಾರು ಕಡೆ ಹೇಳಿದೀವಿ, ಲೆಜೆಂಡರಿ ಆರ್ಟಿಸ್ಟ್ಸ್ ಇವರೆಲ್ಲ ಕನ್ನಡ ಚಲನಚಿತ್ರರಂಗಕ್ಕೆ.
ಹ್ಮ್. ಹ್ಮ್.
ನಮ್ಮ ಮೊದಲನ ಹೆಜ್ಜೆಗಳಲ್ಲೇ ಇಂಥ ಒಂದು ಅವಕಾಶ ಸಿಕ್ತಿರೋದು ನಮ್ಮ ಪುಣ್ಯ, ನಮ್ಮ ಭಾಗ್ಯ.
ಹ್ಮ್.
ಆ ನಾನು ಆಗ್ಲೇ ಹೇಳ್ದಂಗೆ ಅಲ್ಲಿ ಹೇಳ್ತಾ ಇದ್ದೆ, ಆಫ್ ಸ್ಕ್ರೀನ್ ಆಗ್ಲಿ ಆನ್ ಸ್ಕ್ರೀನ್ ಆಗ್ಲಿ ಕಲಿಯೋದಕ್ಕೆ ಸಾಕಷ್ಟು ವಿಚಾರಗಳಿತ್ತು. ಜೊತೆಗೆ ಇನ್ನೊಂದೇನಂದ್ರೆ ಒಂದ್ ರೀತಿಯಾಗಿ ನಮ್ಮನ್ನ ಹಂಬಲ್ ಸಹ ಮಾಡುತ್ತೆ. ಆ ಏನಂತಾರೆ, ಇಂಥ ಅರ್ಲಿ ಸ್ಟೇಜಸ್ ಆಫ್ ಲೈಫಲ್ಲಿ ಹತ್ರದಿಂದ ನೀನು ಇಂಥ ವ್ಯಕ್ತಿಗಳನ್ನ ನೋಡಿದಾಗ ಹೇಗಿರ್ಬೇಕು, ಹೇಗಿದ್ರೆ ಒಳ್ಳೇದು ಅನ್ನುವಂಥ ವಿಚಾರಗಳು ಇನ್ನೂ ಈಸಿಯಾಗಿ ಬರ್ತಾ ಹೋಗುತ್ತೆ. ಈಗ ಮುಂದೆ ಯಾಕಂದ್ರೆ ಒಂದು ಅಂಜಿಕೆ ಇರುತ್ತೆ, ಒಂದ್ ಸ್ವಲ್ಪ ಹೆದರಿಕೆ ಇರುತ್ತೆ, ಒಂದ್ ಸ್ವಲ್ಪ ನನ್ ಮೇಲೆ ನಾನ್ ಕರೆಕ್ಟಾಗಿ ಮಾಡ್ತಿದ್ದೀನಿ ಅನ್ನೋ ಒಂದು ಥಿಂಗ್ಸ್ ಇರುತ್ತೆ.
ಹ್ಮ್. ಹ್ಮ್.
ಇವ್ರನ್ನೆಲ್ಲ ನೋಡಿದಾಗ ಇಷ್ಟು ಸಿಂಪಲ್ ಆಗಿದ್ದಾರೆ, ಇಷ್ಟು ಈಸಿಯಾಗಿ ಕ್ಯಾರಿ ಮಾಡ್ತಾರೆ ಪ್ರೊಫೆಷನ್ ಅನ್ನ, ಟೆನ್ಷನ್ ಇಲ್ಲ, ಸ್ಟ್ರೆಸ್ ಇಲ್ಲ, ಇನ್ನೂ ಆ ಒಲವಿದೆ ಅಭಿನಯ ಅಂದ್ರೆ ಇಂಥ. ಆಮೇಲೆ ಎ- ಎಷ್ಟು ಅಚ್ಚುಕಟ್ಟಾಗಿ ಅಭಿನಯ ಮಾಡ್ತಾರೆ, ಎಷ್ಟೆಲ್ಲಾ ತಿಳ್ಕೊಂಡಿದ್ದಾರೆ, ಆದ್ರೂ ಇಷ್ಟು ಸಿಂಪಲ್ ಆಗಿದಾರಲ್ಲ ಅನ್ನೋ ಅಂತ ವಿಚಾರಗಳಿದೆಯಲ್ಲ, ಇದು ನಮ್ಗೆ ನಮ್ಗೆ ಗೊತ್ತಿಲ್ದಿರೋ ಹಾಗೆ ನಮ್ ಸಿಸ್ಟಮ್ಗೆ ಹೋಗುತ್ತೆ. ನನ್ ಪ್ರಕಾರ ಮುಂಬರೋ ದಿನಗಳಲ್ಲಿ ನಾವ್ ಯಾರೇ ಎಂಥ ದೊಡ್ಡ ನಟರ ಜೊತೆ ಕೆಲಸ ಮಾಡುವಾಗ್ಲೂ ಈ ಕಲಿಕೆಗಳೆಲ್ಲ ನಮ್ಗೆ ಮುಖ್ಯ ಆಗ್ತಾ ಹೋಗುತ್ತೆ.
ಹ್ಮ್.
ಇವಾಗ ನಾನು ಇವ್ರ ಜೊತೆ ಮಾಡ್ತಿದ್ದೀನಿ ಅನ್ನೋದು ನಮಗ್ ಬರೋದಿಲ್ಲ, ಆಟೋಮೆಟಿಕಲಿ ನಮ್ನ ಹಂಬಲ್ ಮಾಡ್ಬಿಡುತ್ತೆ.
ಹೌದು.
ಆಮೇಲೆ ಇನ್ನೂ ಜಾಸ್ತಿ ಕಲಿಬೇಕು ಅನ್ನೋ ಒಂದು ಆಸೆ ಮೂಡುತ್ತೆ. ಅದಕ್ಕೆಲ್ಲ ನನ್ಗೆ ಜಸ್ಟ್ ಮ್ಯಾರಿಡ್ ಅವಕಾಶ ಮಾಡ್ಕೊಡ್ತು. ಆಮೇಲೆ ಸೆಟ್ಟಲ್ಲಿ ಇದ್ದಾಗ ಕಲ್ತಿದ್ದು ಅಂದ್ರೆ ಇವ್ರನ್ನೆಲ್ಲ ನೋಡಿದಾಗ ಅವ್ರು ಡ್ರೆಸ್ ಮಾಡ್ಕೋತಿದ್ ರೀತಿ, ಒಂದ್ ಮಿರರ್ ಹಿಡ್ಕೋತಿದ್ದಿದ್ ರೀತಿ, ಮೇಕಪ್ ಇಂಪಾರ್ಟೆನ್ಸ್ ಕೊಡ್ತಿದ್ದಿದ್ ರೀತಿ, ಇವೆಲ್ಲಾನು ಏನಂದ್ರೆ ಆ ಡೆಕೋರಮ್ ಮೇಂಟೈನ್ ಮಾಡೋದನ್ನ ಕಲಿಯೋದಕ್ಕೆ ನಂಗೆ ಅವಕಾಶ ಸಿಕ್ತು. ಹಾಗಾಗಿ ಎಸ್.